ಮದ್ದೂರಮ್ಮ ಜಾತ್ರೆ ಮತ್ತು ನಮ್ಮ ಊರ ಹಬ್ಬದ ಜಾತ್ರೆಯ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ಚೆನ್ನಾಗಿ ಮಳೆ ಬೆಳೆ ಎಲ್ಲ ಬಂದು ಜೀವನ ಸಂತುಷ್ಟವಾಗುತ್ತೆ.
ಹುಸ್ಕೂರಿನಲ್ಲಿ ಮದ್ದೂರಮ್ಮ ಜಾತ್ರೆ ವಿಜೃಂಭಣೆಯನ್ನು ನಡೆಸ್ಕೊಂಡು.
130 ವರ್ಷಗಳ ಅದಕ್ಕಿಂತ ಮೇಲ್ಪಟ್ಟು ನಮ್ಮೂರಲ್ಲಿ ರಥ ಮಾಡಿ.
ಇಲ್ಲಿಂದ ಬಂದಂಥ ಒಂದು ಸನಾತನ ಧರ್ಮ ಆಚರಣೆ ಮಾಡ್ಕೊಂಡು ಬರ್ತಾ ಇರೋದು ನಮ್ಮೆಲ್ಲರ ಒಂದು ಹೆಮ್ಮೆ.
ಒಂದು 11, 12 ಗಂಟೆಗೆ ಮತ್ತು ತಾಯಿ ಮದ್ದೂರಮ್ಮ ದೇವಿಗೆ ದೀಪ, ಇದು ತಂಬಿಟ್ಟು ದೀಪಗಳ ಅದು ಕೂಡ ಮಾಡಿದ್ವಿ.
Bengaluru hitech city, Bengaluru colourful city ಅಂತ ಹೇಳ್ತೇವೆ. ಬೆಂಗಳೂರಿನ ಮೇಲೆ ನೇರವಾಗಿ ಪಾಶ್ಚಿಮಾತ್ಯ ಸಂಸ್ಕೃತಿಗಳು ಪರಿಣಾಮವನ್ನ ಬೀರ್ತಿದೆ. ಹಾಗಾಗಿ ಬೆಂಗಳೂರಿಗರು ಸುತ್ತಮುತ್ತಲು ಇರ್ತಕ್ಕಂಥವರು ಕೂಡ ನಮ್ಮ ಸಂಸ್ಕೃತಿಯನ್ನ ಮರೆತು ಪಾಶ್ಚಿಮಾತ್ಯ ಸಂಸ್ಕೃತಿಗಳತ್ತ ವಾಲ್ತಿದ್ದಾರೆ ಎನ್ನುವಂತ ಮಾತುಗಳು ಕೇಳಿ ಬರ್ತಿವೆ. ಆದ್ರೆ ಇಲ್ಲಿ ನಡೀತಿರುವಂತಹ ಧಾರ್ಮಿಕ ಆಚರಣೆಗಳನ್ನ ನೋಡಿದಾಗ ನಮ್ಮಲ್ಲಿ ಯಾವುದೇ ರೀತಿಯಾದಂತಹ ಬದಲಾವಣೆಗಳು, ನಾವು ಯಾವುದೇ ಇತರೆ ಸಂಸ್ಕೃತಿಗಳಿಗೆ ಆಕರ್ಷಿತರಾಗ್ತಿಲ್ಲ ಎನ್ನುವಂಥದ್ದನ್ನ ಸಾರಿ ಸಾರಿ ಹೇಳ್ತಿದೆ. ಅಂತಹದ್ದೇ ಒಂದು ಆಚರಣೆ ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನಲ್ಲಿರುವಂತಹ ಹುಸ್ಕೂರಿನ ಶ್ರೀ ಮದ್ದೂರಮ್ಮ ದೇವಿಯ ಜಾತ್ರಾ ಮಹೋತ್ಸವ. ಇದು ಇತಿಹಾಸ ಪ್ರಸಿದ್ಧ ಜಾತ್ರಾ ಮಹೋತ್ಸವವಾಗಿದೆ. ಈ ಒಂದು ಹುಸ್ಕೂರಿಗೆ ಸುತ್ತಮುತ್ತಲು ಇರುವಂತಹ ಹತ್ತಾರು ಹಳ್ಳಿಗಳಿಂದ ತೇರುಗಳನ್ನ ನಿರ್ಮಾಣ ಮಾಡಿಕೊಂಡು, ಅದು 100 ಅಡಿಗಳಿಗೂ ಎತ್ತರದ ತೇರುಗಳನ್ನ ನಿರ್ಮಾಣ ಮಾಡಿಕೊಂಡು ತಾಯಿಯ ಸನ್ನಿಧಾನಕ್ಕೆ ಎಳೆದು ತರ್ತಾರೆ. ಅದನ್ನ ನೋಡೋದಿಕ್ಕೆ ಎರಡು ಕಣ್ಣು ಸಾಲದು, ಅಷ್ಟರ ಮಟ್ಟಿಗೆ ಸೌಂದರ್ಯ ಮತ್ತು ರೋಮಾಂಚನ ಉಂಟಾಗುತ್ತದೆ. ಮರಗಳ ಸಹಾಯದಿಂದ ತೇರುಗಳನ್ನ ನಿರ್ಮಾಣ ಮಾಡಿಕೊಂಡು ತರ್ತಾರೆ. ಅದೇ ರೀತಿ ಈ ಒಂದು 4 ದಿನಗಳ ಕಾಲ ನಡೆಯುವಂತಹ ಈ ಒಂದು ಹುಸ್ಕೂರು ಮದ್ದೂರಮ್ಮನ ಜಾತ್ರೆ ಸುತ್ತಮುತ್ತಲಿನ ಎಲ್ಲ ಹಳ್ಳಿಗಳಲ್ಲೂ ಕೂಡ 100 ಹಳ್ಳಿಗಳಲ್ಲಿ ಈ ಒಂದು ಜಾತ್ರಾ ಮಹೋತ್ಸವದ ಕಂಪು ಎಲ್ಲೆಡೆಯೂ ಇರುತ್ತದೆ. ಅಂತೆಯೇ ಎಲೆಕ್ಟ್ರಾನಿಕ್ ಸಿಟಿಗೆ ಹೊಂದಿಕೊಂಡಿರುವಂತಹ ಗೋವಿಂದ ಶೆಟ್ಟಿ ಪಾಳ್ಯದಲ್ಲಿ ಗುರುವಾರದಂದು ಇಲ್ಲಿ ನೆಲೆಸಿರುವಂತಹ ಗ್ರಾಮ ದೇವತೆಗಳಾದಂತಹ ಆಂಜನೇಯ ಸ್ವಾಮಿ ಮತ್ತು ವೇಣುಗೋಪಾಲ ಸ್ವಾಮಿಗೆ ಬೆಲ್ಲದ ಆರತಿಗಳನ್ನ ನೀಡ್ತಾರೆ. ಅದುವೇ ಶುಕ್ರವಾರದಂದು ಇಲ್ಲಿ ತಂಬಿಟ್ಟಿನ ಆರತಿಗಳನ್ನ ಮಾಡಿ ತಾಯಿಗೆ ಬಲಿ ನೀಡಿ ಮಾಂಸದೂಟವನ್ನ ಮಾಡ್ತಾರೆ ಮತ್ತು ತಾಯಿಗೆ ವಿಶೇಷವಾದಂತಹ ಪೂಜೆಗಳನ್ನ ಸಲ್ಲಿಸ್ತಾರೆ. ತಾಯಿ ಮದ್ದೂರಮ್ಮ ತಾಯಿ ಮತ್ತು ಸಪ್ಲಮ್ಮ ತಾಯಿ ಈ ಒಂದು ಗ್ರಾಮದಲ್ಲಿ ನೆಲೆಸಿದ್ದಾಳೆ. ಆ ತಾಯಿಗೆ ವಿಶೇಷವಾದಂತಹ ಪೂಜೆಗಳನ್ನ ಸಲ್ಲಿಸ್ತಾರೆ. ಅಗ್ನಿ ಕೆಂಡದಲ್ಲಿ ನಡೆದುಕೊಂಡು ಹೋಗಿ ತಾಯಿಯನ್ನ ದರ್ಶನ ಪಡ್ಕೊಳ್ತಾರೆ. ಈ ಒಂದು ಹಬ್ಬದ ಸೊಗಡು ಇಡೀ ಗ್ರಾಮದಲ್ಲಿ ಎಲ್ಲ ಭಕ್ತಾದಿಗಳನ್ನ ತನ್ನತ್ತ ಸೆಳೆಯುತ್ತದೆ. ಈ ಗ್ರಾಮಗಳಿಂದ ಮದುವೆಗಳಾಗಿ ಬೇರೆ ಗ್ರಾಮಗಳಿಗೆ ಹೋಗಿರ್ತಕ್ಕಂಥವ್ರು ಹಬ್ಬದ ಸಂದರ್ಭದಲ್ಲಿ ಗ್ರಾಮಕ್ಕೆ ಆಗಮಿಸಿ ಆ ತಾಯಿಗೆ ಪೂಜೆಗಳನ್ನ ಸಲ್ಲಿಸುವಂತ ವಾಡಿಕೆ ಇಂದಿಗೂ ಇದೆ. ಈ ಬಾರಿ ನಡೆದಂತ ಆ ಪೂಜಾ ಉತ್ಸವದ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಹೌದು, ಹೀಗೆ ಈ ನಿಗಿ ನಿಗಿ ಕೆಂಡವನ್ನ ನೋಡ್ತಾ ಇದ್ರೆ ಮೈ ರೋಮಾಂಚನವಾಗುತ್ತೆ. ಹಾಗೆಯೇ ಈ ಒಂದು ಕೆಂಡ ಯಾಕಾಗಿ ಹಾಕಿದ್ದಾರೆ ಅಂತ ಕೆಲವರಲ್ಲಿ ಆಶ್ಚರ್ಯವನ್ನು ಉಂಟು ಮಾಡುತ್ತೆ. ತಾಯಿಗೆ ವಿಶೇಷವಾದಂತಹ ತಂಬಿಟ್ಟಿನಿಂದ ತಯಾರಿಸಲಾದಂತಹ ಆರತಿಗಳನ್ನ ತಂದು ತಾಯಿಗೆ ಬೆಳಗುತ್ತಾರೆ. ನಂತರ ಆ ಒಂದು ತಾಯಿಗೆ ವಿಶೇಷವಾದಂತಹ ಪೂಜೆಯನ್ನ ಸಲ್ಲಿಸಿ ಪ್ರಧಾನ ಅರ್ಚಕರು ಈ ಒಂದು ಕೆಂಡದಲ್ಲಿ ನಡ್ಕೊಂಡು ಬರ್ತಾರೆ, ದೇವಿಗೆ ಹೋಗಿ ಪೂಜೆಯನ್ನ ಸಲ್ಲಿಸ್ತಾರೆ. ಇದೊಂದು ವಾಡಿಕೆ ಆಗಿದೆ. ಈ ಒಂದು ಪದ್ಧತಿಗಳು ಇಂದಿಗೂ ಕೂಡ ಜೀವಂತವಾಗಿದೆ. ನಮ್ಮ ಪೂರ್ವಜರು ನಮಗೆ ಹಾಕಿಕೊಟ್ಟಿರುವಂತಹ ಈ ಒಂದು ಸಂಸ್ಕೃತಿಗಳನ್ನ ಎಂದಿಗೂ ಕೂಡ ಯಾರ ಕೈಯಲ್ಲೂ ಕೂಡ ಅಳಿಸೋದಕ್ಕೆ ಸಾಧ್ಯವೇ ಇಲ್ಲ. ಅಂತಹ ಭದ್ರ ಸಂಸ್ಕೃತಿ ನಮ್ಮದಾಗಿದೆ. ಈ ಒಂದು ಗ್ರಾಮದ ಇನ್ನಷ್ಟು ದೃಶ್ಯಗಳನ್ನ ನೋಡೋಣ ಬನ್ನಿ.
ಮದ್ದೂರಮ್ಮ ಜಾತ್ರೆ ಮತ್ತು ನಮ್ಮ ಊರ ಹಬ್ಬದ ಜಾತ್ರೆಯ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಬುಧವಾರದಂದು ಪಲ್ಲಕ್ಕಿ ಉತ್ಸವಗಳಿತ್ತು, ವಿಜೃಂಭಣೆಯಾಗಿ ನಡೆಯಿತು. ಅದನ್ನು ಎರಡನೇದಾಗಿ ನಿನ್ನೆ ರಥೋತ್ಸವ 130 ವರ್ಷಗಳ ಅದಕ್ಕಿಂತ ಮೇಲ್ಪಟ್ಟು ನಮ್ಮೂರಲ್ಲಿ ರಥ ಮಾಡಿ ಇವಾಗ ಮೊದಲನೇ ಬಾರಿಗೆ ಮತ್ತೆ ಮಾಡಿದ್ದೀವಿ. ಬರೋ ವರ್ಷದಿಂದ ಇನ್ನೂ ದೊಡ್ಡದಾಗಿ ಇನ್ನೂ ವಿಜೃಂಭಣೆಯಾಗಿ ಮಾಡಬೇಕು ಅಂದ್ಕೊಂಡಿದ್ದೀವಿ. ಆ ದೇವ್ರ ಕೃಪೆ ಇದ್ದರೆ ಅದನ್ನು ಮಾಡ್ತೀವಿ. ಹಾಗೂ ಇವತ್ತು ಅಗ್ನಿಕುಂಡ ಮತ್ತು ವಿಜೃಂಭಣೆಯಾಗಿ ಮಾಡಿಕೊಂಡು.
ಇಡೀ ಗ್ರಾಮಕ್ಕೆ ಗ್ರಾಮವೇ ವಿದ್ಯುತ್ ದೀಪಾಲಂಕಾರದಿಂದ ಕಂಗೊಳಿಸುತ್ತಿರುತ್ತದೆ. ತಾಯಿಗೆ ವಿಶೇಷವಾದಂತಹ ಪೂಜೆಗಳನ್ನ ಸಲ್ಲಿಸ್ತಾರೆ. ಹಾಗೆ ಈ ಒಂದು ಹಬ್ಬದ ಬಗ್ಗೆ ಇಲ್ಲಿನ ಗ್ರಾಮದ ಮುಖಂಡರುಗಳು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಸಂತುಷ್ಟವಾಗಿ ಹೋದ ವರ್ಷ ಎಲ್ಲನೂ ಇಡೀ ನಮ್ಮ ರಾಜ್ಯಕ್ಕೆ ಸಂತುಷ್ಟವಾಗಿ ಈ ರೀತಿಯಾಗಿ ಗ್ರಾಮ ದೇವತೆಗೆ ಆರಾಧಿಸೋದ್ರಿಂದ ಚೆನ್ನಾಗಿ ಮಳೆ ಬೆಳೆ ಎಲ್ಲ ಬಂದು ಜೀವನ ಸಂತುಷ್ಟವಾಗುತ್ತೆ. ಅದಕ್ಕೋಸ್ಕರ ತಲತಲಾಂತರಗಳಿಂದ ಗ್ರಾಮ ದೇವತೆ ಹಬ್ಬವನ್ನು ಆಚರಿಸ್ಕೊಂಡು ಬರ್ತಾ ಇದ್ದ ಈ ವರ್ಷವೂ ನಮ್ಮ ಗ್ರಾಮದಲ್ಲಿ ವಿಜೃಂಭಣೆಯಿಂದ ಗ್ರಾಮ ದೇವತೆಯ ಮದ್ದೂರಮ್ಮನ ಹಬ್ಬವನ್ನು ವಿಜೃಂಭಣೆಯಿಂದ ಮಾಡಿರ್ತೀವಿ. ಇದಕ್ಕೆ ಸಹಕರಿಸಿದ ನಮ್ಮ ಗ್ರಾಮದ ಎಲ್ಲ ಮುಖಂಡರಿಗೂ ಮತ್ತು ಎಲ್ಲ ಹಿರಿಯರಿಗೂ ಎಲ್ಲ ವಯೋಮಾನದವರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಯಾಕೆಂದರೆ ಕಳೆದ ಒಂದು 4-5 ದಿನಗಳಿಂದ ಅನೇಕ ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ಯಾವುದೇ ಅಡೆತಡೆ ಇಲ್ಲದೆ ಸುಸೂತ್ರವಾಗಿ ಆ ತಾಯಿಯ ಒಂದು ಪಾದಗಳಿಗೆ ಅರ್ಪಿಸ್ತಾ ಇದ್ದೀವಿ. ಯಾವುದೇ ಒಂದು ವ್ಯತ್ಯಾಸ ಆಗಲಿ.
ಇಡೀ ಗ್ರಾಮಕ್ಕೆ ಗ್ರಾಮವೇ ಈ ಒಂದು ಹಬ್ಬದಲ್ಲಿ ಸಂಭ್ರಮ ಸಡಗರದಿಂದ ಭಾಗವಹಿಸುತ್ತದೆ. ಹಾಗೆ ಎಲ್ಲ ತಾಯಂದಿರು ಸಹೋದರಿಯರು ಕೂಡ ಈ ಒಂದು ಹಬ್ಬಕ್ಕಾಗಿಯೇ ಬರ್ತಾರೆ ಮತ್ತು ಹಬ್ಬದಲ್ಲಿ ಪಾಲ್ಗೊಳ್ತಾರೆ. ಈ ಒಂದು ಹಬ್ಬದ ಇನ್ನಷ್ಟು ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ಮತ್ತೋರ್ವ ಭಕ್ತರು ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಈ ಹಬ್ಬವನ್ನು ಯಾವ ಶುಕ್ರವಾರ ಬೀಳುತ್ತೋ ಆ ಶುಕ್ರವಾರ ನಾವು ಆಚರಣೆ ಮಾಡಿಕೊಂಡು ಬರ್ತಾ ಇದ್ದೀವಿ. ಮೊದಲನೇ ದಿನ ಅಂದರೆ ಗುರುವಾರ ನಾವು ಬೆಲ್ಲದಾರತಿಯನ್ನು ಆಂಜನೇಯ ಮತ್ತು ವೇಣುಗೋಪಾಲ ಸ್ವಾಮಿಗೆ ಮಾಡ್ತೀವಿ. ನಂತರ ಶುಕ್ರವಾರ ನಾವು ಮದ್ದೂರಮ್ಮನ ಏನು ಹಬ್ಬವನ್ನು ಆಚರಣೆ ಮಾಡ್ತೀವಿ. ಅವತ್ತು ಅಗ್ನಿಕುಂಡ ಮತ್ತು ಬೆಲ್ಲದ ಆರತಿಗಳು, ಇದು ದೀಪದ ಆರತಿಗಳು ಎಲ್ಲ ಇರುತ್ತೆ. ಅವತ್ತು ಕೂಡ ವಿಜೃಂಭಣೆಯಿಂದ ಮಾಡ್ತೀವಿ. ಮದ್ದೂರಮ್ಮನ ಹಬ್ಬದ ಪ್ರಯುಕ್ತ ನಮ್ಮ ಪಕ್ಕದ ಗ್ರಾಮದಲ್ಲಿ ತೇರಿನ ಒಂದು ಎಳೆಯುವ ಒಂದು ಕಾರ್ಯಕ್ರಮ ಕೂಡ ವಿಜೃಂಭಣೆಯಿಂದ ಜರುಗುತ್ತದೆ. ಮತ್ತು ಭಾನುವಾರ ಹುಸ್ಕೂರಿನಲ್ಲಿ ಮದ್ದೂರಮ್ಮ ಜಾತ್ರೆ ವಿಜೃಂಭಣೆಯನ್ನು ನಡೆಸ್ಕೊಂಡು ಇದನ್ನು ನಾವು ಸುಮಾರು ವರ್ಷಗಳಿಂದ ನಾವು ಚಿಕ್ಕಂದಿನಿಂದ ಈ ಪರೀಕ್ಷಾ ದಿನಗಳ ಕಾಲದಲ್ಲಿ ಈ ಹಬ್ಬ ಬೀಳ್ತಾ ಇದ್ದನ್ನು ನಾವು ಕೂಡ ಈ ಹಬ್ಬದಲ್ಲಿ ಪಾಲ್ಗೊಂಡು ನಮ್ಮ ಎಲ್ಲ ಅಂದರೆ ನಾವು ಎಲ್ಲ ಪ್ರತಿಯೊಬ್ಬರು ಈ ಗ್ರಾಮಗಳಲ್ಲಿ ಓದಿದಂಥ ವಿದ್ಯಾರ್ಥಿಗಳಿಗೆ ಏನು ಪರೀಕ್ಷೆ ಟೈಮ್ನಲ್ಲಿ ಈ ಹಬ್ಬ ಬರ್ತಾ ಇದ್ದಿದ್ದರಿಂದ ನಾವು ಪರೀಕ್ಷೆ ಮತ್ತು ಎರಡನ್ನ ಹಬ್ಬದ ಸವಿಯನ್ನು ಮಾಡ್ಕೊಳ್ತಾ ನೂರಾರು ವರ್ಷಗಳಿಂದ ಈ ಹಬ್ಬವನ್ನು ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಸೊ ಇನ್ನೂ ಕೂಡ ನೂರಾರು ವರ್ಷಗಳು ಕೂಡ ಈ ಹಬ್ಬ ಮುಂದುವರಿಯಲಿ ಅಂತ ನಾನು ಆಶಿಸುತ್ತೇನೆ. ಮತ್ತು ಸನಾತನ ಧರ್ಮ ದಿನದಿಂದ ದಿನಕ್ಕೆ ಜನರಲ್ಲಿ ಏನು ಒಂದು ಜಾಗೃತಿಯನ್ನು ಉಂಟು ಮಾಡ್ತಾ ಇದೆ. ಈಗಾಗಲೇ ನಾವು ನೋಡ್ತಾ ಇರ್ಬೋದು, ಪ್ರಯಾಗ್ರಾಜದಲ್ಲಿ ಸುಮಾರು 65 ಕೋಟಿ ಜನ ಭಾಗವಹಿಸಿದ್ರು. ಹಾಗೇ ಕೂಡ ಈಗ ಎಲ್ಲ.
ಇಡೀ ಗ್ರಾಮದ ಎಲ್ಲ ಗ್ರಾಮಸ್ಥರು, ಭಕ್ತಾದಿಗಳು ಹಾಗೆ ಸಂಬಂಧಿಕರು, ಸ್ನೇಹಿತರನ್ನ ಕರೆಸಿ ಮಾಂಸದೂಟವನ್ನ ಎಲ್ಲರಿಗೂ ಕೂಡ ಬಡಿಸ್ತಾರೆ. ಮತ್ತು ಈ ಒಂದು ತಾಯಿಗೆ ವಿಶೇಷವಾದಂತಹ ಪೂಜೆಗಳನ್ನ ಸಲ್ಲಿಸಿ ವರ್ಷದಿಂದ ವರ್ಷಕ್ಕೆ ತಾಯಿ ಎಲ್ಲರನ್ನೂ ಕೂಡ ಕ್ಷೇಮವಾಗಿಡು, ಎಲ್ಲರಿಗೂ ಆರೋಗ್ಯವನ್ನ ಹಾಗೆ ಲೋಕ ಕಲ್ಯಾಣವಾಗ್ಲಿ ಅಂತೇಳಿ ಭಕ್ತಾದಿಗಳು ಭಗವಂತನಲ್ಲಿ ಪ್ರಾರ್ಥಿಸ್ತಾರೆ. ಈ ಒಂದು ಊರ ಹಬ್ಬ ಅಂದ್ರೆ ಗೋವಿಂದ ಶೆಟ್ಟಿ ಪಾಳ್ಯದಲ್ಲಿನ ಊರಹಬ್ಬದ ಇನ್ನಷ್ಟು ದೃಶ್ಯಗಳನ್ನು ನೋಡ್ತಾ ಮತ್ತೋರ್ವ ಭಕ್ತರು ತಮ್ಮ ಸಂತಸವನ್ನ ವ್ಯಕ್ತಪಡಿಸಿದ್ದು ಹೀಗೆ.
ಇಲ್ಲಿಂದ ಬಂದಂಥ ಒಂದು ಸನಾತನ ಧರ್ಮ ಆಚರಣೆ ಮಾಡ್ಕೊಂಡು ಬರ್ತಾ ಇರೋದು ನಮ್ಮೆಲ್ಲರ ಒಂದು ಹೆಮ್ಮೆ. ಹಾಗಾಗಿ ಮೊದಲಿಗೆ ಈ ಗೋವಿಂದಶೆಟ್ಟಿ ಪಾಳ್ಯದಲ್ಲಿ ಗುರುವಾರ ಬೆಲ್ಲದಾರತಿ, ಶುಕ್ರವಾರ ಆರತಿ, ಶನಿವಾರ ದೊಡ್ಡನಮ್ಮಲ್ಲಿ ತೇರು, ಭಾನುವಾರ ಜಾತ್ರೆ, ಈ ವಿಚಾರವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಧರ್ಮವನ್ನು ಪಾಲನೆ ಮಾಡ್ಕೊಂಡು ಬರಬೇಕಾದ್ರೆ ನಮ್ಮ ಹಿಂದೂ ಯುವಕರೆಲ್ಲ ಒಗ್ಗಟ್ಟಾಗಿದ್ದಾರೆ. ಹಿಂದೂ ಅನ್ನೋದಕ್ಕಿಂತ ಪ್ರತಿಯೊಂದು ಸಮಾಜದವರು ಕೂಡ ಹುಸ್ಕೂರು ಜಾತ್ರೆಗೆ ಬಂದು ಸಂತೋಷ ಸಮೃದ್ಧಿಗೆ ಒಂದು ಆಚರಣೆ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಈ ಗ್ರಾಮದಿಂದ ಬೇರೆ ಗ್ರಾಮಗಳಿಗೆಲ್ಲ ಕೊಟ್ಟಂಥ ಹೆಣ್ಣು ಮಕ್ಕಳು ಕೂಡ ಹಬ್ಬ ಆಚರಣೆ ಮಾಡೋಕ್ಕೆ ಬಂದು ಸಂತೋಷ ಬಂದು ಹಬ್ಬ ಆಚರಣೆ ಮಾಡ್ತಾ ಇದ್ದಾರೆ. ಮನೆಯಲ್ಲಿ ಶೃಂಗಾರ ಮಾಡಿ ತಳ್ಳು ತೋರಣಗೆಲ್ಲ ಕಟ್ಬಿಟ್ಟು ಆಚರಣೆ ಮಾಡೋದ್ರಿಂದ ತುಂಬ ಸಂತೋಷ ಆಗ್ತಾಯಿದೆ. ಇವತ್ತು ವಿಶೇಷವಾಗಿ ಸಲಪರಮ್ಮನಿಗೆ ದೀಪದ ಆರತಿ ಮಾಡಿಕೊಂಡು ಎಲ್ಲ ಆಚರಣೆ ಹಬ್ಬದ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ತಾಯಿಯ ಕೃಪೆ ಅನುಗ್ರಹಿಸಲಿ ಮತ್ತು ಸನಾತನ ಧರ್ಮ ಉಳಿಯಲಿ, ಮುಂದಿನ ಪೀಳಿಗೆ ಈ ಒಂದು ಸನಾತನ ಧರ್ಮವನ್ನು ಈ ಒಂದು ಸಂಸ್ಕಾರವನ್ನು ಬೆಳೆಸ್ಕೊಂಡು ಹೋಗುವಂಥ ಒಂದು ಮನಸ್ಥಿತಿ ಸರ್ವರಿಗೂ ಕೊಳ್ಳಿ, ಆ ಭಗವಂತ ದಯಪಾಲಿಸಿ ಅಂತ ಹೇಳ್ಬಿಟ್ಟು ಏನಪ್ಪ ಇದರ ಆಚರಣೆ ಅಂತಂದರೆ ರೋಗ ರುಜಿನಗಳೆಲ್ಲ ದೂರ ಆಗಲಿ ಅಂತೇಳಿ ಒಂದು ಆಚರಣೆ ಮಾಡ್ಕೊಂಬಂದ ಒಂದು ಹಬ್ಬ ಸಮೃದ್ಧಿಯಾಗಿ ಎಲ್ರಿಗೂ ಬಂದು ಬಾಳಿಗೆ ತರಲಿ.
ಗ್ರಾಮದಲ್ಲಿ ಪಲ್ಲಕ್ಕಿಗಳ ಉತ್ಸವ ಇತ್ತು. ನಮ್ಮ ಗ್ರಾಮ ದೇವತೆಗಳು ಮತ್ತು ನಮ್ಮ ಹೊಸದಾಗಿ ಪ್ರತಿಷ್ಠಾಪನೆ ಶ್ರೀ ವೀರಾಂಜನೇಯ ಸ್ವಾಮಿ ಮತ್ತು ವೇಣುಗೋಪಾಲ ಸ್ವಾಮಿ, ಯಲ್ಲಮ್ಮ ಸ್ವಾಮಿ ಮತ್ತು ಹಾಗೆ ಗಂಗಮ್ಮ ಸ್ವಾಮಿ ಮತ್ತು ಇನ್ನು ಬಸವೇಶ್ವರ ಸ್ವಾಮಿ, ಇನ್ನು ಸುಮಾರು ದೇವರುಗಳ ಉತ್ಸವ ನಡೆಯಿತು. ಹಾಗೆ ನಿನ್ನೆ ಕೂಡ ತಾಯಿಯ ಆಶೀರ್ವಾದದಿಂದ ಇದೇ ಪ್ರಪ್ರಥಮ ಬಾರಿಗೆ ನಮ್ಮ ಗ್ರಾಮದಲ್ಲಿ ಶ್ರೀ ಮದ್ದೂರಮ್ಮ ದೇವಿಯ ರಥೋತ್ಸವ ಕೂಡ ನಡೆಯಿತು ರಾಜಬೀದಿಗಳಲ್ಲಿ. ಮತ್ತು ಇವತ್ತು ಕೂಡ ಬೆಳಗ್ಗೆ ಇವತ್ತು ಕೂಡ ಬೆಳಗ್ಗೆ ಒಂದು 11-12 ಗಂಟೆಗೆ ಮತ್ತು ತಾಯಿ ಮದ್ದೂರಮ್ಮ ದೇವಿಗೆ ದೀಪ ಇದು ತಂಬಿಟ್ಟು ದೀಪಗಳ ಅದು ಕೂಡ ಮಾಡಿದ್ವಿ. ಮತ್ತು ಈಗ ಅಗ್ನಿಕುಂಡೋತ್ಸವ ಮತ್ತು ಸಲಬ್ರಹ್ಮ ದೇವಿಗೆ ತಂಬಿಟ್ಟು ದೀಪೋತ್ಸವ ಮಾಡಿದ್ದೀವಿ. ಈ ಎಲ್ಲ ಕಾರ್ಯಕ್ರಮಗಳಿಗೂ ನಮ್ಮೂರಿನ ಎಲ್ಲ ಹಿರಿಯರು ಕಿರಿಯರು ಎಲ್ಲರೂ ಕೂಡ ತುಂಬ ಸತತ 4 ದಿನ ತುಂಬ ಹಗಲು ರಾತ್ರಿ ಶ್ರಮಪಟ್ಟು ದುಡಿದು ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಪ್ರೋತ್ಸಾಹ ನೀಡಿದ್ದಾರೆ. ಇವರೆಲ್ಲರಿಗೂ ಕೂಡ ಧನ್ಯವಾದಗಳು. ಅದೇ ರೀತಿ ಮತ್ತೊಮ್ಮೆ ಮುಂದಿನ ವರ್ಷ ಕೂಡ ಇದೇ ರೀತಿ ಇನ್ನೂ ವಿಜೃಂಭಣೆಯಿಂದ ಮಾಡಬೇಕು. ತಮ್ಮಲ್ಲಿ ಎಲ್ಲರೂ ನಮ್ಮೂರಿನ ಎಲ್ಲ ಮುಖಂಡರು ಯುವಕರಿಗೆಲ್ಲ ಹೇಳ್ತಾ ಈ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡುತ್ತೇವೆ. ಹಾಗೆಯೇ ಈ ಸಾರಿ ನಮ್ಮ ವೀರಾಂಜನೇಯ ಸ್ವಾಮಿ ದೇವಸ್ಥಾನವು ಕೂಡ ಪ್ರತಿಷ್ಠಾಪನೆ ಆಗಿದೆ. ಈ ಪ್ರತಿಷ್ಠಾಪನೆ ಆದ್ರಿಂದ ಈ ಒಂದು ಜಾತ್ರೆಯಲ್ಲಿ ಕೂಡ ಯಾವುದೇ ಒಂದು ಅಹಿತಕರ ಘಟನೆ ಕೂಡ ನಡೆದಿಲ್ಲ. ಮತ್ತು ನಮ್ಮ ಯುವಕರು ಕೂಡ ಅಷ್ಟೇ ಶ್ರದ್ಧೆಯಿಂದ ಕೂಡ ಈ ಒಂದು ಕಾರ್ಯಕ್ರಮನ ನೆರವೇರಿಸಿದ್ದಾರೆ. ಮತ್ತು ಈ ಒಂದು ಊರ ಹಬ್ಬದ ಊರ ಹಬ್ಬಕ್ಕೆ ಪರೋಕ್ಷವಾಗಿ ಬೆಸ್ಕಾಂ ಅವ್ರು ಇರ್ಬೋದು, ಮತ್ತು ನಮ್ಮ ಪರಪ್ಪನಗ್ರಹಾರ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟ್ರು ಮತ್ತು ಎಲ್ಲ ಸಿಬ್ಬಂದಿ ವರ್ಗದವ್ರು ಇರ್ಬೋದು, ಎಲ್ಲರೂ ತುಂಬ ಪ್ರೋತ್ಸಾಹ ಕೂಡ ಕೊಟ್ಟು ಈ ಒಂದು ಕಾರ್ಯ.
ಮುಟ್ಟಬೇಕಾಗುತ್ತೆ ಈ ಜಾತ್ರಾ ಮಹೋತ್ಸವ ಅಂತ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಮರೆತುವೆದಾದೆವು ನಮ್ಮೊಳಗೆ, ಹತ್ತಿರವಿದ್ದರೂ ದೂರ ನಿಲ್ಲುವೆವು ನಮ್ಮ ಅಹಮ್ಮಿನ ಕೋಟೆಯಲ್ಲಿ, ಎಷ್ಟು ಕಠಿಣವೋ ಈ ಹೊಂದಿಕೆ ಎಂಬುದು ಈ 4 ದಿನದ ಈ ಬದುಕಿನಲ್ಲಿ ಅಂತ ಕವಿಗಳು ಹೇಳ್ತಾರೆ. ಅದನ್ನು ನಾನು ಯಾವ ರೀತಿ ಅರ್ಥೈಸ್ತೀನಿ ಅಂತ ಹೇಳಿದ್ರೆ, ಕಳೆದ 4 ದಿನದಿಂದ ಜಾತ್ರಾ ಮಹೋತ್ಸವ ನಡೀತಾ ಇದೆ. ನಮ್ಮೂರಿನ ಹಿರಿಯರು, ಕಿರಿಯರು, ನಮಗೆ ಬುದ್ಧಿ ಕಲಿಸಿದಂಥ ಹಿರಿಯ ಜೀವಗಳು ಮತ್ತು ನಮ್ಮನ್ನು ಪ್ರೀತಿ ಮಾಡುವಂಥ ಸ್ನೇಹಿತರು ಎಲ್ಲರೂ ಒಟ್ಟಾಗಿ ಈ ಕಾರ್ಯಕ್ರಮನ ಹೆಂಗೆ ಒಟ್ಟಿಗೆ ಈ ಗ್ರಾಮದ ಹಿತಕ್ಕೆ ಮತ್ತು ಗ್ರಾಮದ ಉನ್ನತಿಗೆ ಹೇಗೆ ಬಳಸ್ಕೋಬೇಕು ಅಂತ ತೋರಿಸ್ಕೊಟ್ಟಿದ್ದಾರೆ. ಮುಂದಿನ ಪೀಳಿಗೆ ಜನರು ಕೂಡ ಇದನ್ನು ಇನ್ನೂ ಮುಂದೆ ಒಳ್ಳೆ ವಿಜೃಂಭಣೆಯಿಂದ ಸಂಸ್ಕೃತಿಯನ್ನು ಜನರ ಮನಸ್ಸಿಗೆ ಮತ್ತು ಅವರ ಮನಕ್ಕೆ ತಟ್ಟಿ ಅದನ್ನು ಇನ್ನೂ ಮುಂದೆ ಒಳ್ಳೆಯ ಕೆಲಸಗಳಿಗೆ, ವಿದ್ಯಾಭ್ಯಾಸಕ್ಕಿರ್ಬೋದು ಅಥವಾ ಆರೋಗ್ಯದ ಕ್ಷೇತ್ರದಲ್ಲಿರ್ಬೋದು, ಇವೆಲ್ಲನೂ ಆ ತಾಯಿ ನಮ್ಮ ಈ 4 ದಿನದ ಮಹೋತ್ಸವವನ್ನು ಇನ್ನು 4-6 ದಶಕಗಳಿಗೆ.
ಒಟ್ಟಿನಲ್ಲಿ ತಾಯಿ ಮದ್ದೂರಮ್ಮನಿಗೆ ವಿಶೇಷವಾದಂತ ವರ್ಷಕ್ಕೊಮ್ಮೆ ಈ ಒಂದು ಜಾತ್ರಾ ಮಹೋತ್ಸವ ಇಡೀ ರಾಜ್ಯದಲ್ಲಿ ಎಲ್ಲರ ಆಕರ್ಷಣೆಯ ಕೇಂದ್ರವಾಗಿರುತ್ತದೆ. ಬಹುಶಃ ಇಡೀ ದೇಶದಲ್ಲೇ ಇಷ್ಟೊಂದು ತೇರುಗಳನ್ನ ಯಾವುದೇ ರಾಜ್ಯದಲ್ಲೂ ಕೂಡ ಏಕಕಾಲದಲ್ಲಿ ನಿರ್ಮಾಣ ಮಾಡಿ ತಾಯಿಯ ಸನ್ನಿಧಾನಕ್ಕೆ ತರುವಂತಹ ಪದ್ಧತಿ ನಾವೆಲ್ಲೂ ಕೂಡ ಕಾಣೋದು ಅಪರೂಪದಲ್ಲಿ ಅಪರೂಪ. ಬಹುಶಃ ಇದೇ ದೇವಸ್ಥಾನಕ್ಕೆ ಇಷ್ಟೊಂದು ತೇರುಗಳನ್ನ ಇಷ್ಟು ಎತ್ತರಕ್ಕೆ ನಿರ್ಮಾಣ ಮಾಡಿ ರಾಸುಗಳ ಸಹಾಯದಿಂದ ಎಳೆದು ತರುವಂತಹ ಪದ್ಧತಿ ಇಲ್ಲಿ ಮಾತ್ರ ಕಾಣೋದಕ್ಕೆ ಸಿಗುತ್ತೆ ಅಂತ ಅನ್ಸುತ್ತೆ. ಅದೇನೇ ಇರ್ಲಿ, ತಾಯಿಯ ಆಶೀರ್ವಾದ ಎಲ್ಲರ ಮೇಲೆ ಇರ್ಲಿ, ಕಾಲ ಕಾಲಕ್ಕೆ ಎಲ್ಲರಿಗೂ ಕೂಡ ಒಳಿತು ಮಾಡ್ಲಿ ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.